ಮಾಡಿರಲಿಲ್ಲ ಬರುವ ಪತಿಯುವತಿಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯಗಳೆಲ್ಲ ಗುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹೋಗ್ತಿದೆ ಹ್ಮ್ ಎತ್ತ ನಿನ್ನ ಗಾಂಡೀವ ಕೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಅಸ್ತ್ರ ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ ಮದಾಂಡ ಅವನಿವನನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿಸಿ ಮತ್ಸ್ಯಂತ್ರವನ್ನು ಭೇದಿಸಿ ರಣಾಕರ ಬಿಹಾರ ಬಿಹಾರ ಮಾಡಿದ ಅರ್ಜುನದ ಭುಜಬಲದ ಪಾಕ್ರಮ ನೀವು ಏನು ತಿಳಿದಿದೆಯೋ ಯಾರು ತಿಳಿಯಲು ಶ್ರೀ ಕೃಷ್ಣ ಪರಮಾತ್ಮ ಹಾಗಾಗಿ ತಲೆ ಕಾಯ್ದು ಕಾಪಾಡಿ ಜಯ ತಂದಿಟ್ಟು ನಂತರ ನೀನು ತೃಣಕ್ಕೆ ಸಮಾನ ಆಸಹಾಯ ಶೂರ ಅಕ್ಷೀರವರನು ರಣರ ಉಪಿ ಉಗ್ರ ಪ್ರತಾಪಿ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳುವಾಗ ಎಲ್ಲಿ ಅಡಗಿತ್ತು ಪುರ हो गेले सीकंटी